ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದು ಬಹಳ ಮುಖ್ಯವಾದ, ಸ್ವಲ್ಪ ಆತಂಕಕಾರಿ ವಿಷಯದ ಬಗ್ಗೆ ಮಾತಾಡೋಣ ಅನ್ಕೊಂಡಿದೀವಿ. ಅಂದ್ರೆ ಈ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಿವೆ ಅಂತ ಕೇಳ್ತಾ ಇದೀವಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಇದು ಈಗ ತುಂಬಾನೇ ಚರ್ಚೆಯಲ್ಲಿರೋ ವಿಷಯ.
ನಾವು ಕೆಲವು ಲೇಖನಗಳನ್ನ ಯುವ ಹೃದಯಾಘಾತ, ಜೀವನಶೈಲಿ ಅಪಾಯಗಳು ಅನ್ನೋ ಥರದ ಶೀರ್ಷಿಕೆಗಳನ್ನ ಆಧಾರವಾಗಿ ಇಟ್ಕೊಂಡಿದೀವಿ. ಹಿಂದೆಲ್ಲ ಅಂದ್ರೆ ಒಂದು 60-70 ವರ್ಷದವರೆಗೆ ಬರ್ತಾ ಇದ್ದ ಸಮಸ್ಯೆ ಇದು. ಆದ್ರೆ ಈಗ ನೋಡಿ, 20, 30, ಕೆಲವೊಮ್ಮೆ 40 ವರ್ಷದವರಲ್ಲೂ ಕಾಮನ್ ಆಗ್ಬಿಟ್ಟಿದೆ.
ಹೌದು, ಈ ಬದಲಾವಣೆ ನಿಜಕ್ಕೂ ಗಮನಿಸಬೇಕಾದ್ದು. ಹಾರ್ಟ್ ಪ್ರಾಬ್ಲಮ್ಸ್ ಅಂದ್ರೆ ಇನ್ನು ಬರೀ ವಯಸ್ಸಾದವರ್ದಲ್ಲ.
ಕರೆಕ್ಟ್. ಇದರ ಹಿಂದಿನ ಕಾರಣ ಏನು, ಈ ಲೇಖನಗಳು ಏನು ಹೇಳುತ್ತವೆ ಅಂತ ತಿಳ್ಕೊಳ್ಳೋದು ಇವತ್ತಿನ ನಮ್ಮ ಪ್ರಯತ್ನ.
ಸರಿ, ನಾವು ನೋಡಿದ ಸೋರ್ಸಸ್ಗಳಲ್ಲಿ ಒಂದು ಅಂಕಿಅಂಶ ಇದೆಯಲ್ಲ, ಅದು ನಿಜಕ್ಕೂ ಶಾಕಿಂಗ್. ಅಂದ್ರೆ ಕಳೆದ ಒಂದೇ ದಶಕದಲ್ಲಿ ಗ್ಲೋಬಲಿ ಅಷ್ಟೇ ಅಲ್ಲ, ನಮ್ಮ ಭಾರತೀಯ ಯುವಕರಲ್ಲಿ ಈ ಕಾರ್ಡಿಯಾಕ್ ಅರೆಸ್ಟಿಂದ ಸಾಯೋರ್ ಸಂಖ್ಯೆ ಡಬಲ್ ಆಗಿದೆ ಅಂತೆ.
ಡಬಲ್! ಅಯ್ಯೋ ದೇವರೇ, ಇದು ನಿಜವಾಗಲೂ ಸೀರಿಯಸ್ ವಿಷಯ.
ಹೌದು, ಇದು ಸಣ್ಣ ವಿಷಯ ಅಲ್ಲವೇ ಅಲ್ಲ.
ಹಾಗಾದ್ರೆ ಯಾಕೆ ಹೀಗೆ, ಕಾರಣ ಏನು ಅಂತ ಈ ಮೂಲಗಳು ಹೇಳ್ತವೆ? ಮುಖ್ಯವಾಗಿ ನಮ್ಮ ಲೈಫ್ ಸ್ಟೈಲ್ ಕಡೆ ಬೆರಳು ಮಾಡ್ತಾವೆ ಅಲ್ವಾ?
ಖಂಡಿತವಾಗಿಯೂ. ನಮ್ಮ ಈಗಿನ ಆಧುನಿಕ ಜೀವನ ಶೈಲಿ ಇದೆಯಲ್ಲ, ಅದನ್ನ ಒಂದು ರೀತಿ ಮೂಕ ಕೊಲೆಗಾರ ಅಂತಲೇ ಹೇಳ್ತಾರೆ.
ಮೂಕ ಕೊಲೆಗಾರ.
ಹೌದು.
ಹೌದು. ಉದಾಹರಣೆಗೆ ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದು, ಆಫೀಸಲ್ಲಿ ಗಂಟೆಗಟ್ಟಲೆ ಕೂರೋದು, ಅಂದ್ರೆ 8-10 ಗಂಟೆ ಒಂದೇ ಕಡೆ.
ಹೌದು. ಒಂದ್ ಕಡೆ ಹೇಳ್ತಾರೆ, ದಿನಕ್ಕೆ 6 ಗಂಟೆಗಿಂತ ಜಾಸ್ತಿ ಕೂತ್ರೇನೆ ಅದು ಹಾರ್ಟ್ ಮೇಲೆ ಪ್ರೆಷರ್ ಜಾಸ್ತಿ ಮಾಡುತ್ತೆ ಅಂತ.
ಓ ಹೌದಾ?
ಹೌದು.
ಇದರ ಜೊತೆಗೆ junk food, mobile screen time ಜಾಸ್ತಿ ಆಗಿರೋದು, ಆಮೇಲೆ ವಿಪರೀತ ಸ್ಟ್ರೆಸ್ ಇರೋ ಕೆಲಸಗಳು, ಎಕ್ಸಸೈಸ್ ಅಂತೂ ಇಲ್ವೇ ಇಲ್ಲ. ಅಬ್ಬಾ, ಲಿಸ್ಟ್ ಮುಗಿಯೋದೇ ಇಲ್ಲ.
ಕರೆಕ್ಟ್. ಮತ್ತೆ ಈ ಸ್ಟ್ರೆಸ್ ನಿಭಾಯಿಸೋಕೆ ಅಂತ ಕೆಲವರು ಸ್ಮೋಕಿಂಗ್, ಡ್ರಿಂಕಿಂಗ್ ಈ ತರದ ಅಭ್ಯಾಸಗಳಿಗೆ ಹೋಗ್ತಾರೆ.
ಹೌದು ಹೌದು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಪ್ರತಿಯೊಂದು ವಿಷಯನೂ ಚಿಕ್ಕದಾಗಿ ಕಾಣಬಹುದು. ಆದ್ರೆ ಈ ಲೇಖನಗಳು ಏನು ಒತ್ತೆ ಹೇಳ್ತವೆ ಅಂದ್ರೆ, ಇವೆಲ್ಲ ಸೇರಿ ಅದರ ಕ್ಯುಮುಲೇಟಿವ್ ಎಫೆಕ್ಟ್ ಇದೆಯಲ್ಲ, ಅದು ನಿಧಾನವಾಗಿ ನಮ್ಗೆ ಗೊತ್ತೇ ಆಗದೆ ಹಾರ್ಟ್ ಅನ್ನ ಹಾಳ್ ಮಾಡುತ್ತೆ.
ಓಹ್, ಅಂದ್ರೆ ಸೈಲೆಂಟ್ ಆಗಿ ಒಳಗೊಳಗೆ ಸಮಸ್ಯೆ ದೊಡ್ಡದಾಗ್ತಾ ಇರುತ್ತೆ, ನಮ್ಗೆ ಗೊತ್ತೇ ಆಗಲ್ವಾ?
ಎಕ್ಸಾಕ್ಟ್ಲಿ.
ಅದೇ.
ಅದೇ ಡೇಂಜರಸ್.
ಇದು ಭಯಾನಕ ಅಲ್ವಾ?
ಹೌದು. ಆದ್ರೆ ನೋಡಿ, ದೇಹ ಪೂರ್ತಿಯಾಗಿ ಸುಮ್ನೆ ಇರಲ್ಲ. ಅದು ಕೆಲವು ವಾರ್ನಿಂಗ್ ಸೈನ್ಸ್ ಕೊಡುತ್ತೆ. ಆದ್ರೆ ನಾವೇ ಅದನ್ನ ಗುರ್ತಿಸಲ್ಲ ಅಥವಾ ಸೀರಿಯಸ್ ಆಗಿ ತಗೊಳ್ಳಲ್ಲ ಅಷ್ಟೇ.
ಏನೇನು ಲಕ್ಷಣಗಳು?
ಲೇಖನಗಳಲ್ಲಿ ಹೇಳಿರೋ ಹಾಗೆ ಅಂದ್ರೆ ಎದೆ ಮಧ್ಯ ಆಗಾಗ ನೋವು ಬರೋದು, ಅಥವಾ ಏನೋ ಭಾರ ಇಟ್ಟ ಹಾಗೆ ಆಗೋದು, ಸ್ವಲ್ಪ ನಡೆದ್ರೂ ಉಸಿರು ಕಟ್ಟಿದ ಹಾಗೆ ಆಗೋದು, ರಾತ್ರಿ 8 ಗಂಟೆ ಮಲಗಿದ್ರು ದಿನಾ ಪೂರ್ತಿ ಸುಸ್ತು.
ಸುಸ್ತು ಅಂತ.
ಕೆಲವೊಮ್ಮೆ ಕಾರಣನೇ ಇರಲ್ಲ, ಆದ್ರೂ ಒಂಥರ ಆತಂಕ, ತಣ್ಣಗೆ ಬೆವರೋದು.
ಓಹೋ, ಇದನ್ನೆಲ್ಲ ನಾವು ಗ್ಯಾಸ್ಟ್ರಿಕ್ ಇರಬೇಕು ಅಥವಾ ಕೆಲ್ಸದ ಒತ್ತಡ ಇರಬೇಕು ಅಂತ ಸುಮ್ನಾಗ್ಬಿಡ್ತೀವಲ್ವಾ?
ಕರೆಕ್ಟ್, ಅದೇ ಆಗೋದು ಜಾಸ್ತಿ.
ಇದನ್ನ ನಿರ್ಲಕ್ಷ್ಯ ಮಾಡೋದ್ರಿಂದಲೇ ಅನ್ಸುತ್ತೆ ನಾವು ಕೇಳ್ತೀವಲ್ಲ, ಜಿಮ್ಮಲ್ಲಿ ವರ್ಕೌಟ್ ಮಾಡ್ಬೇಕಾದ್ರೆ, ಜಾಗಿಂಗ್ ಮಾಡ್ಬೇಕಾದ್ರೆ ಯುವಕರು ಸಡನ್ ಆಗಿ ಕೊಲ್ಯಾಪ್ಸ್ ಆದ್ರು ಅಂತ.
ನಿಖರವಾಗಿ, ಕರೆಕ್ಟ್. ಅಂತ ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಆ ವ್ಯಾಯಾಮದ ಸಡನ್ ಪ್ರೆಷರ್ ತಡ್ಕೊಳಕ್ಕೆ ಹಾರ್ಟ್ ರೆಡಿ ಇರಲ್ಲ. ಯಾಕಂದ್ರೆ ಅದು ಆಗ್ಲೇ ವರ್ಷಗಟ್ಲೆ ಈ ಲೈಫ್ ಸ್ಟೈಲಿಂದಾಗಿ ಹೊರಗೊಳಗೆ ವೀಕ್ ಆಗ್ತಾ ಬಂದಿರುತ್ತೆ. ಅದು ಒಂದು ದಿನದ ಎಕ್ಸಸೈಸ್ ತಪ್ಪಲ್ಲ.
ಓ, ಅಂದ್ರೆ ಇದು ಬಹಳ ದಿನದ ನಿರ್ಲಕ್ಷ್ಯದ ಪರಿಣಾಮ.
ಹೌದು, ಮೂಲಗಳು ಅದನ್ನೇ ಸ್ಪಷ್ಟವಾಗಿ ಹೇಳ್ತವೆ. ಆರೋಗ್ಯದ ಕಡೆ ಗಮನ ಕೊಡದೆ ಇರೋದಕ್ಕೆ ತರಬೇಕಾದ ಬೆಲೆ ಇದು.
ಸರಿ, ಇದೆಲ್ಲ ಕೇಳಿದ್ರೆ ಸ್ವಲ್ಪ ಭಯ ಆಗತ್ತೆ. ಎಲ್ಲ ಬರೀ ನಿರಾಶೆನಾ ಅಥವಾ ಇದಕ್ಕೇನಾದ್ರೂ ಪರಿಹಾರ ಇದೆಯಾ? ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕೆ ದಾರಿ ಇರಲೇಬೇಕಲ್ಲ.
ಖಂಡಿತ ಇದೆ, ಖಂಡಿತ ಇದೆ. ಮತ್ತೆ ಆ ದಾರಿಗಳೆಲ್ಲ ನಮ್ಮ ಕೈಯಲ್ಲೇ ಇವೆ ಅಂತಾನೂ ಈ ಲೇಖನಗಳು ಹೇಳ್ತವೆ.
ಓ, ಸರಿ.
ಅದೇನು ಕಷ್ಟದ ಕೆಲ್ಸಗಳಲ್ಲ, ಆದ್ರೆ ಕನ್ಸಿಸ್ಟೆನ್ಸಿ ಬೇಕು. ಮೊದಲನೇದಾಗಿ ಫಿಸಿಕಲ್ ಆಕ್ಟಿವಿಟಿ.
ವ್ಯಾಯಾಮ.
ಹೌದು, ದಿನಕ್ಕೆ ಕನಿಷ್ಠ ಒಂದು 30 ನಿಮಿಷ. ಅದು ವಾಕಿಂಗ್ ಇರ್ಬೋದು, ಜಾಗಿಂಗ್ ಅಥವಾ ಇಷ್ಟವಾದ ಆಟ ಆಡೋದು. ಎರಡನೇದು ಊಟ ತಿಂಡಿ. ಆಯಿಲ್ ಫುಡ್ಡು, ಶುಗರ್ ಜಾಸ್ತಿ ಇರೋದು, ಆಮೇಲೆ ಈ ಪ್ರಾಸೆಸ್ಡ್ ಫುಡ್ ಅಂತಾರಲ್ಲ, ಅದನ್ನೆಲ್ಲ ಆದಷ್ಟು ಕಡಿಮೆ ಮಾಡೋದು. ಫ್ರೆಶ್ ಹಣ್ಣು, ತರಕಾರಿ, ಧಾನ್ಯಗಳು ಇವುಗಳಿಗೆ ಹೆಚ್ಚು ಗಮನ ಕೊಡೋದು.
ಸರಿ, ವ್ಯಾಯಾಮ ಆಯ್ತು, ಊಟ ಆಯ್ತು, ಇನ್ನೇನ್ ಮುಖ್ಯ?
ನಿದ್ದೆ. ನಿದ್ದೆ ಬಹಳ ಮುಖ್ಯ. ಇಲ್ಲಿ ಗಂಟೆಗಳ ಲೆಕ್ಕಕ್ಕಿಂತ ನಿದ್ದೆಯ ಕ್ವಾಲಿಟಿ ಮುಖ್ಯ ಅಂತ ಹೇಳ್ತಾರೆ.
ಓ, ಕ್ವಾಲಿಟಿ.
ಹೌದು, ಪ್ರತಿದಿನ ಒಂದು 7-8 ಗಂಟೆ ಆಳವಾದ ನಿದ್ದೆ. ಆದಷ್ಟು ಬೇಗ ಮಲಗಿ ಬೇಗ ಏಳೋ ಅಭ್ಯಾಸ. ನಾಲ್ಕನೇದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್. ಇದು ಇವತ್ತಿನ ಕಾಲಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಡೀಪ್ ಬ್ರೀದಿಂಗ್, ಯೋಗ, ಮೆಡಿಟೇಷನ್ ಅಥವಾ ಏನಾದ್ರೂ ಹಾಬಿ, ಮನಸ್ಸಿಗೆ ರಿಲ್ಯಾಕ್ಸ್ ಆಗೋ ಥರದ್ದು.
ಮತ್ತೆ ಸ್ಮೋಕಿಂಗ್, ಡ್ರಿಂಕಿಂಗ್?
ಅದನ್ನಂತೂ ಪೂರ್ತಿ ಬಿಡೋದೇ ಬೆಸ್ಟ್ ಅಂತಾರೆ. ಯಾವಾಗ್ಲೂ ಒಂದ್ಸರಿ, ಸ್ವಲ್ಪನೇ ಅನ್ನೋ ಸಬೂಬುಗಳು ಹಾರ್ಟ್ಗೆ ಒಳ್ಳೇದಲ್ಲ ಅಂತ ಮೂಲಗಳು ವಾರ್ನ್ ಮಾಡ್ತವೆ. ಕೊನೆಯದಾಗಿ, ಆದ್ರೆ ತುಂಬಾ ಮುಖ್ಯವಾಗಿ, ವರ್ಷಕ್ಕೊಮ್ಮೆ ಹೆಲ್ತ್ ಚೆಕಪ್. ಅದರಲ್ಲೂ ಫ್ಯಾಮಿಲಿ ಹಿಸ್ಟ್ರಿ ಇದ್ರೆ, ಅಂದ್ರೆ ಮನೆಯಲ್ಲಿ ಯಾರಿಗಾದ್ರೂ ಹಾರ್ಟ್ ಪ್ರಾಬ್ಲಮ್ಸ್ ಇದ್ರೆ, ಒಂದು 30 ದಾಟಿದ್ಮೇಲೆ ಆದ್ರೂ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದು ತುಂಬಾ ಅಗತ್ಯ.
ಹಾಗಾದ್ರೆ ಒಟ್ಟಿನಲ್ಲಿ ನೋಡಿದ್ರೆ ನಾವು ದಿನಾ ಮಾಡುವ ಚಿಕ್ಕ ಚಿಕ್ಕ ಆಯ್ಕೆಗಳೇ ನಮ್ಮ ಹೃದಯದ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ ಅನ್ನೋದು ಸ್ಪಷ್ಟ ಅಲ್ವಾ?
ಹೌದು, ಮೂಲಗಳ ಮುಖ್ಯವಾದ ಸಂದೇಶನೇ ಅದು. ಯಂಗ್ ಏಜ್ ಅಂತ ತಕ್ಷಣ ನಮ್ಗೆ ಯಾವ ರೋಗನೂ ಬರಲ್ಲ ಅನ್ನೋ ಗ್ಯಾರಂಟಿ ಇಲ್ಲ.
ನಮ್ಮ ಲೈಫ್ ಸ್ಟೈಲ್ ಚಾಯ್ಸ್ ತುಂಬಾ ಮ್ಯಾಟರ್ ಆಗತ್ತೆ. ಆರೋಗ್ಯಕ್ಕೆ ಪ್ರಿಯಾರಿಟಿ ಕೊಡೋದು ವೀಕ್ನೆಸ್ ಅಲ್ಲ, ಅದು ಜಾಣತನ. ಆದ್ರೆ ಇಲ್ಲಿ ಇನ್ನೊಂದು ಆಯಾಮವನ್ನು ಯೋಚಿಸ್ಬೋದು ನಾವು. ಅಂದ್ರೆ ಇದೆಲ್ಲ ಬರೀ ನಮ್ಮ ವೈಯಕ್ತಿಕ ನಿರ್ಧಾರಗಳದ್ದೇ ತಪ್ಪ, ಅಥವಾ ಈಗಿನ work culture, food availability, city planning ಈ ಥರದ ದೊಡ್ಡ ಸಿಸ್ಟಮ್ನಲ್ಲೂ ಏನಾದ್ರೂ ಸಮಸ್ಯೆಗಳಿವ್ಯಾ? ಯೋಚನೆ ಮಾಡ್ಬೇಕಾದ ವಿಷಯ ಇದು.
ನಿಜ ನಿಜ. ಇದು ದೊಡ್ಡ ಚಿತ್ರಣವನ್ನ ನೋಡೋಕೆ ಪ್ರೇರೇಪಿಸುತ್ತೆ. ಅಂತಿಮವಾಗಿ ಈ ಲೇಖನಗಳು ಹೇಳೋ ಹಾಗೆ ಏನೋ ಒಂದು ಎಚ್ಚರಿಕೆ ಗಂಟೆ ಬಾರಿಸೋವರೆಗೂ ಕಾಯೋದು ಬೇಡ.
ಖಂಡಿತ ಬೇಡ.
ನಾವೇ ಪ್ರೊಆಕ್ಟಿವ್ ಆಗಿ ಇವತ್ತಿಂದಲೇ ನಮ್ಮ ಜೀವನ ಶೈಲಿಯಲ್ಲಿ ಒಳ್ಳೆ ಬದಲಾವಣೆಗಳನ್ನ ತರೋಣ. ನಮ್ಮ ಹೃದಯ ನಮಗೋಸ್ಕರ ಪ್ರತಿ ಕ್ಷಣನೂ ದುಡಿತಿದೆ. ಅದನ್ನ ಪ್ರೆಷರಿಂದ ಕಾಪಾಡೋದು ನಮ್ಮ ಜವಾಬ್ದಾರಿ ಅಲ್ವಾ?
ಖಂಡಿತ.
ಈ ಚರ್ಚೆ ಮುಗಿಸೋ ಮುಂಚೆ ಕೇಳುಗರಿಗೆ ಒಂದು ಪ್ರಶ್ನೆ ಬಿಟ್ಟೋಗೋಣ. ನಾವು ಮಾತಾಡಿದ ಈ ವೈಯಕ್ತಿಕ ಲೈಫ್ಸ್ಟೈಲ್ ಬದಲಾವಣೆಗಳನ್ನ ಬಿಟ್ಟು, ಯುವಜನರಲ್ಲಿ ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿರೋದನ್ನ ನಿಜವಾಗ್ಲೂ ತಡೆಯೋಕೆ ಸಮಾಜದ ಮಟ್ಟದಲ್ಲಿ ಅಥವಾ ನಮ್ಮ ವ್ಯವಸ್ಥೆಗಳ ಮಟ್ಟದಲ್ಲಿ ಯಾವ ದೊಡ್ಡ ಬದಲಾವಣೆಗಳು ಆಗ್ಬೇಕಾಗಿರ್ಬೋದು? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ.